ಮೇ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ಈ ತಿಂಗಳಿನಲ್ಲಿ ನೀವು ನಿರೀಕ್ಷಿಸಿದ್ದಕ್ಕಿಂತಲೂ ಹೆಚ್ಚಿನದಾದಂತಹ, ಅಂದರೆ ಮೀರಿದಷ್ಟು ತುಂಬಾ ಧನಾತ್ಮಕವಾದಂತಹ ಫಲಿತಾಂಶಗಳನ್ನ ಹೊಂದಿಕೊಳ್ಳುತ್ತೀರ. ಕಾರಣ ಏನಕ್ಕಪ್ಪ ಅಂತ ಕೇಳಿದ್ರೆ, ವಿಶೇಷವಾಗಿ ಈ ತಿಂಗಳ ಆರಂಭದಲ್ಲಿ ನಿಮ್ಮ ವೃತ್ತಿಪರ ಮನೆಯ ಆಡಳಿತಗಾರನಾದಂತಹ ಗುರು ಆರನೇ ಮನೆಯಲ್ಲಿ ಪ್ರಬಲ ಸ್ಥಳದಲ್ಲಿ ಇರ್ತಾನೆ. ನಿರ್ದಿಷ್ಟವಾಗಿ ಹೇಳಬೇಕು ಅಂತ ಹೇಳಾದ್ರೆ ಮೇ 7ರಿಂದ 15ರವರೆಗೆ ಪೂರ್ಣ ವಾರವೂ ಕೂಡ ವ್ಯಾಪಾರದ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಾದ್ರೆ ವಿಶೇಷವಾಗಿ ಫಲಪ್ರದವಾಗಿ ಕಂಡು ಬರುತ್ತದೆ. ಹಾಗಾಗಿ ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಗುರುವಿನ ದೃಷ್ಟಿ ಇರೋದರಿಂದ ವಿಶೇಷವಾದಂತಹ ಧನಾತ್ಮಕ ಲಾಭಗಳು ಬರತಕ್ಕಂಥದ್ದು, ಯಾವುದೇ ರೀತಿಯಾದಂಥ ಹೊಸದಾದಂಥ ಕೆಲಸಗಳಲ್ಲಿ ನೀವು ತೊಡಕೊಳ್ಳಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ತಿಂಗಳಲ್ಲಿ ನಿಮಗೆ ಕಂಡು ಬರ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ತಿಂಗಳಿನಲ್ಲಿ ಯಾವುದಾದ್ರೂ ಹೊಸದಾದ ವ್ಯಾಪಾರವನ್ನ ಪ್ರಾರಂಭ ಮಾಡಬೇಕು ಅಥವಾ ಯಾವುದಾದ್ರೂ ಹಣವನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಾದ್ರೆ ಈ ತಿಂಗಳಲ್ಲಿ ನೀವು 7ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಇದು ಸುವರ್ಣ ಅವಕಾಶವಾಗಿರುತ್ತೆ. ಶೈಕ್ಷಣಿಕ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಾದ್ರೆ ಸಾಮಾನ್ಯವಾದಂಥ ಫಲಿತಾಂಶ, ವಿಶೇಷವಾಗಿ ನೀವು ಏನು ಅಧ್ಯಯನ ಮಾಡಿರ್ತೀರೋ ಆ ಅಧ್ಯಯನಕ್ಕೆ ತಕ್ಕದಾದಂತಹ ಫಲಪ್ರಾಪ್ತಿಯಾಗತ್ತೆ. ಹೆಚ್ಚೆಚ್ಚು ವಿದ್ಯಾಭ್ಯಾಸದ ಕಡೆಗೆ ನೀವು ಗಮನವನ್ನು ಕೊಡಬೇಕಾಗತ್ತೆ. ಹೊರಗಡೆಯಲ್ಲಿ ವಿದ್ಯಾರ್ಥಿಗಳು ಈ ಕೋಲ್ಡ್ ಐಟಮ್, ಐಸ್ ಕ್ರೀಮ್ ಆಗಿರಬಹುದು, ಜ್ಯೂಸ್ ಇವೆಲ್ಲವನ್ನು ಕೂಡ ಕುಡಿಯದೇ ಇದ್ದು ಹೆಚ್ಚಿನ ಆರೋಗ್ಯದ ಕಡೆಯಲ್ಲೂ ಕೂಡ ಗಮನವನ್ನು ಕೊಡಬೇಕಾಗತ್ತೆ. ಇದರಿಂದ ಯಾವುದೇ ರೀತಿಯಾದಂತಹ ಆರೋಗ್ಯದಲ್ಲಿ ನಿಮಗೆ ತೊಂದರೆ ಬರೋದಿಲ್ಲ. ಅದರಿಂದ ನೀವು ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದು. ಕೌಟುಂಬಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಮೇ ತಿಂಗಳು ಸಾಮಾನ್ಯವಾಗಿ ಸರಾಸರಿಗಿಂತ ಉತ್ತಮವಾದಂತಹ ಫಲಿತಾಂಶಗಳನ್ನು ನೀಡುತ್ತೆ. ಕುಟುಂಬದಲ್ಲಿ ವ್ಯವಹಾರಗಳು ಸಾಮಾನ್ಯವಾಗಿ ಧನಾತ್ಮಕ ಫಲಿತಾಂಶಗಳನ್ನ ಉಂಟು ಮಾಡತಕ್ಕಂಥ ಸಾಧ್ಯತೆಗಳು ಕಂಡುಬರುತ್ತೆ. ಅಂದ್ರೆ ಕುಟುಂಬದವರೆಲ್ಲ ಕೂಡ ಸೇರಿ ಯಾವುದಾದ್ರೂ ಒಂದು ಹೊಸದಾದಂತಹ ಕೃಷಿ ವಿಭಾಗದಲ್ಲಾಗಿರಬಹುದು ಅಥವಾ ಯಾವುದೇ ಒಂದು ರೀತಿಯಾದಂಥ ವ್ಯಾಪಾರ ವಹಿವಾಟುಗಳನ್ನ ಮಾಡಬೇಕು ಅಂತ ಹೇಳಾದ್ರೂ ಕೂಡ ಅದನ್ನ ನಾನು ಹೇಳಿದಾಗೆ 7ರಿಂದ 15ನೇ ತಾರೀಕಿನೊಳಗಡೆ ಪ್ರಾರಂಭ ಮಾಡತಕ್ಕಂಥದ್ದು ಒಳ್ಳೆ ರೀತಿಯಂತಹ ಫಲವನ್ನು ನೀಡುತ್ತೆ. ಇನ್ನು ನಿಮ್ಮ ಐದನೇ ಮನೆಯ ಅಧಿಪತಿಯಾದಂತಹ ಗುರುವು ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ ಪ್ರೀತಿಯ ಜೀವನಕ್ಕೆ ಅನುಕೂಲಕರವಾಗತಕ್ಕಂಥ ಸ್ಥಾನದಲ್ಲಿ ಇರ್ತಾನೆ. ಅಂದ್ರೆ ಇವಾಗ ನಾನು ಹೇಳಿದ ಹಾಗೆ ವೈವಾಹಿಕ ನಿವೇದನೆಗಳನ್ನ ಮನೆಯಲ್ಲಿ ಹೇಳ್ತಕ್ಕಂಥದ್ದು, ನೀವು ಪ್ರೀತಿ ಮಾಡ್ತಾ ಇರತಕ್ಕಂಥದ್ದಾಗಿರಬಹುದು, ಅಥವಾ ಒಂದು ಹೊಸದಾದಂತಹ ವಿವಾಹವಾಗದೆ ಎಷ್ಟೋ ವರ್ಷಗಳಿಂದ ಇದ್ದರೂ ಕೂಡ ಅವರಿಗೆ ವಿವಾಹವಾಗತಕ್ಕಂಥಕ್ಕೆ ಅಥವಾ ವಿವಾಹ ನಿರ್ಣಯವಾಗಲಿಕ್ಕೆ, ನಿಶ್ಚಯವಾಗಲಿಕ್ಕೆ ಇದು ಸುಸಂದರ್ಭವಾಗಿ ಕಂಡು ಬರುತ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಹೇಳಬಹುದು. ಇನ್ನು ಬುಧವು ದುರ್ಬಲ ಸ್ಥಿತಿಯಲ್ಲಿದ್ದರೂ ಕೂಡ ಲಾಭದ ಮನೆಯ ಮೇಲೆ ಅದರ ಅಂಶವು ಲಾಭಕ್ಕಾಗಿ ಅವಕಾಶಗಳನ್ನು ನೀಡಲು ಪ್ರಯತ್ನಿಸುತ್ತದೆ. ಅಂದ್ರೆ ಅವಕಾಶಗಳು ಬರ್ತಾರೆ. ಬುಧಗ್ರಹ ದುರ್ಬಲ ಸ್ಥಿತಿಯಲ್ಲಿದ್ದರೂ ಕೂಡ ಗುರುವಿನ ಅನುಗ್ರಹದಿಂದಾಗಿ ನೀವು ಮಾಡತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದಂತಹ ಬೇರೆ ಬೇರೆ ಅವಕಾಶಗಳು ನಿಮ್ಮ ಕುಟುಂಬದಲ್ಲಿ ಕಂಡು ಬರುತ್ತೆ. ಆರೋಗ್ಯದ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಾದ್ರೆ ಕಣ್ಣಿನ ದೃಷ್ಟಿ ಸಂಬಂಧವಾಗಿ, ತದನಂತರವಾಗಿ ದೇಹದ ಭಾಗಗಳು ಒಡೆಯತಕ್ಕಂಥದ್ದು, ಅದಕ್ಕೆಲ್ಲದಕ್ಕೂ ಕೂಡ ಚರ್ಮ ರೋಗದ ಸಂಬಂಧವಾದಂಥ ಕಾಯಿಲೆಗಳು ಬರತಕ್ಕಂಥ ಸಾಧ್ಯತೆಗಳಿರುತ್ತೆ. ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡತಕ್ಕಂಥದ್ದು, ಕುಕ್ಕೆ ಸುಬ್ರಹ್ಮಣ್ಯವಾಗಿರಬಹುದು ಅಥವಾ ಘಾಟಿ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ತೀರ್ಥಸ್ಥಾನವನ್ನ ಮಾಡತಕ್ಕಂಥದ್ದು ಶುಭವಾಗಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಶುಭ ಫಲವನ್ನು ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.